ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಒಂದು ಕೊನೆಯ ಹಂತದಲ್ಲಿ ಈಗ ನಾವು ಕಾಲಿಟ್ಟಿದ್ದೇವೆ. ಯಾಕೆಂತಂದರೆ ಕಳೆದ ಒಂದು 3 ತಿಂಗಳಿಂದ ನಾವು ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿನಿಂದ ಹಲವಾರು ರೀತಿಯ ಒಂದು ಕಾಂಟ್ರವರ್ಸಿಗಳಾಗಿರ್ಬೋದು ಅಥವಾ ಈ ಒಂದು ಗೇಮ್ಗಳನ್ನು ಆಡಿದಂಥ ರೀತಿಯಾಗಿರ್ಬೋದು, ಇದನ್ನೆಲ್ಲವನ್ನು ನೋಡಿಕೊಂಡು ಒಂದು ಎಂಟರ್ಟೈನ್ಮೆಂಟನ್ನು ಬಿಗ್ ಬಾಸ್ ಕೊಟ್ಟಿದೆ. ಸೊ ಅದಾದ ನಂತರ ಈಗ ಕೊನೆಯ ಹಂತದಲ್ಲಿ ಈ ಒಂದು ಬಿಗ್ ಬಾಸ್ ಬಂದು ನಿಂತಿದೆ. ಸೊ ಇವತ್ತಿನ ಒಂದು ಎಪಿಸೋಡ್ ಅಂದರೆ ಶನಿವಾರದ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಡಬಲ್ ಎಲಿಮಿನೇಷನ್ ನಡೆಯಲಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಒಂದು ಎಪಿಸೋಡ್ನಲ್ಲಿ ಮೋಕ್ಷಿತ್ ಅವರನ್ನು ಹನುಮಂತ್ ಅವರು ಸೇವ್ ಮಾಡ್ತಾರೆ, ಅಂದರೆ ಫೈನಲ್ಸ್ಗೆ ಕಳಿಸ್ತಾರೆ. ಹೀಗಾಗಿ ತ್ರಿವಿಕ್ರಮ್ ಅವರಾಗಿರ್ಬೋದು, ಹನುಮಂತ್ ಅವರಾಗಿರ್ಬೋದು, ಆನಂತರ ಮೋಕ್ಷಿತ್ ಅವರಾಗಿರ್ಬೋದು, ಈ ಮೂವರು ಈಗ ಆಲ್ರೆಡಿ ಫೈನಲನ್ನು ತಲುಪಿದ್ದಾರೆ. ಅವರನ್ನು ಹೊರತುಪಡಿಸಿದ್ರೆ ಈಗ ಉಳಿದ ಒಂದು 5 ಜನರು ಈಗ ಬಿಗ್ ಬಾಸ್ನ ಒಂದು ಎಲಿಮಿನೇಷನ್ ಲಿಸ್ಟ್ನಲ್ಲಿ ಇದ್ದಾರೆ. ಸೊ ಯಾರು ಈ ವಾರ ಒಂದು ಎಲಿಮಿನೇಷನ್ ಅಂದರೆ ಡಬಲ್ ಎಲಿಮಿನೇಷನ್ನ ಪಡೆಯಲಿದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅದ್ರ ಬಗ್ಗೆ ಈಗ ಬಿಗ್ ಬಾಸಿಂದ ಒಂದು ಹೊಸ ಅಪ್ಡೇಟ್ ಒಂದು ಬಂದಿದೆ. ಅದೇನಪ್ಪ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ನೊಂದಿಗೆ ಈ ಒಂದು ವಿಡಿಯೋದಲ್ಲಿ ಬರ್ತಾ ಹೋಗೋಣ. ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡ್ನಲ್ಲಿ ನೀವೆಲ್ಲ ನೋಡಿದ ಹಾಗೆ ಹನುಮಂತ್ ಅವರು ಮೋಕ್ಷಿತ್ ಅವರನ್ನು ಸೇವ್ ಮಾಡ್ತಾರೆ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಕೂಡ ಆಯಿತು. ಯಾಕೆಂತಂದರೆ ಮೋಕ್ಷಿತ್ ಅವರು ತುಂಬಾ ವೀಕ್ ಹಾಗೂ ಉಳಿದವರಿಗೆ ಕಂಪೇರ್ ಮಾಡಿದರೆ ಅವರು ಈ ವಾರ ಎಲಿಮಿನೇಷನ್ ಆಗುವಂಥ ಚಾನ್ಸಸ್ ತುಂಬ ಇತ್ತು ಅನ್ನುವಂಥ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಹನುಮಂತ್ ಅವರು ಒಂದು ಪವರನ್ನು ಯೂಸ್ ಮಾಡಿಕೊಂಡು ಮೋಕ್ಷಿತ್ ಅವರನ್ನು ಸೇವ್ ಮಾಡಿದ ನಂತರ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಅದಾದ ನಂತರ ಹಳೆದ ಒಂದು ಕಂಟೆಸ್ಟೆಂಟ್ಗಳು ಅಂದರೆ ಈ ಒಂದು ಸೀಸನ್ನ ಹಳೆಯ ಕಂಟೆಸ್ಟೆಂಟ್ಗಳು, ಎಲಿಮಿನೇಟ್ ಆದಂಥ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದರು. ಸೊ ಅದೆಲ್ಲ ಆದ ನಂತರ ಈಗ ಡಬಲ್ ಎಲಿಮಿನೇಷನನ್ನು ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ನಡೆಸಲಾಗುತ್ತಿದೆ. ಸೊ ಹೀಗಾಗಿ ಈ ಒಂದು ಎಲಿಮಿನೇಷನಲ್ಲಿ ತುಂಬಾ ಘಟಾನುಘಟಿಯ ಒಂದು ಆಟಗಾರರು ಅಂದರೆ ಇಲ್ಲಿಯವರೆಗೂ ಒಂದು ಕಾಪಾಡ್ಕೊಂಡ್ ಬಂದಂತಹ ಕಂಟೆಸ್ಟೆಂಟ್ಗಳು ಈಗ ಎಲಿಮಿನೇಷನಲ್ಲಿ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈಗ ನಾವು ನೋಡಿದ ಹಾಗೆ ಭವ್ಯ ಅವರಾಗಿರ್ಬೋದು, ಗೌತಮಿ ಅವರಾಗಿರ್ಬೋದು, ಆನಂತರ ಮೋಕ್ಷಿತ್ ಅವರೇ ಈ ಒಂದು ಎಲಿಮಿನೇಷನ್ ಲಿಸ್ಟ್ನಲ್ಲಿ ಇದ್ದರು. ಆದರೆ ಎಲಿಮಿನೇಷನಲ್ಲಿ ಮೋಕ್ಷಿತ್ ಅವರು ಸೇವ್ ಆದ ನಂತರ ಈಗ ಗೌತಮಿ ಹಾಗೂ ಭವ್ಯ ಅವರ ಮೇಲೆ ತುಂಬಾ ಒಂದು ಪ್ರೆಷರ್ ಹಾಗೂ ಎಲಿಮಿನೇಷನ್ ಆಗುವಂಥ ಒಂದು ಸಾಧ್ಯತೆಗಳು ತುಂಬಾ ಇವೆ. ಹೀಗಾಗಿ ಡಬಲ್ ಎಲಿಮಿನೇಷನಲ್ಲಿ ಒಬ್ಬರು ಮಾತ್ರ ಪಕ್ಕಾ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅವ್ರು ಯಾರು ಅಂತಂದರೆ ಗೌತಮಿ ಅವರು. ಗೌತಮಿ ಅವರು ಈ ಒಂದು ಡಬಲ್ ಎಲಿಮಿನೇಷನಲ್ಲಿ ಮೊದಲ ಅಭ್ಯರ್ಥಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇನ್ನು ಎರಡನೇ ಅಭ್ಯರ್ಥಿಯ ಬಗ್ಗೆ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಯಾಕೆಂತಂದರೆ ತುಂಬ ಜನರು ಈ ಒಂದು ಭವ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು, ಅವರು ಡಿಸರ್ವಿಂಗ್ ಇಲ್ಲ ಫೈನಲ್ಸಲ್ಲಿ ಬರೋದಕ್ಕೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿವೆ. ಆದರೆ ಈಗ ಬರ್ತಾ ಇರುವಂಥ ನ್ಯೂಸ್ನ ಪ್ರಕಾರ ಗೌತಮಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇನ್ನು ಬಿಗ್ ಬಾಸ್ನ ಫಿನಾಲೆಗೆ ರಜತ್ ಹಾಗೂ ಮಂಜಣ್ಣ ಅವರು ಈಸಿಯಾಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ? ಯಾರು ನಿಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ ಫೈನಲ್ಗೆ ಹೋಗಬೇಕು, ಯಾರು ಡಿಸರ್ವಿಂಗ್ ಹಾಗೂ ಯಾರು ಚೆನ್ನಾಗಿ ಆಟವನ್ನು ಆಡ್ತಿದ್ದಾರೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಒಂದು ಬಿಗ್ ಬಾಸ್ನ ಕಂಟೆಂಟ್ಸ್ಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.